ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹೇರ್ ಸ್ಟೈಲ್ ಕಿಟ್ಟಲ್ಲಿ ಏನೇನು accessories ಇರಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬೀಡ್ಸು. ಬೀಡ್ಸ್ ಗೊತ್ತಲ್ಲ ನಿಮಗೆ, ಮಣಿಗಳು ಗೋಲ್ಡನ್ ಸಿಲ್ವರ್ ಎಲ್ಲ ಇದೆ. ಸೊ ಚಿಕ್ಕದು ದೊಡ್ಡದೆಲ್ಲ ಇದೆ. ಇವಾಗ ನಾವು ಒಂದು ಹೇರ್ ಸ್ಟೈಲ್ ಮಾಡಿರ್ತೀವಿ, ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿರ್ತೀವಿ, ಅದಕ್ಕೊಂದು ಫ್ಲವರ್ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಸೊ ಒರಿಜಿನಲ್ ಇದ್ದರೆ ಇನ್ನೂ ತುಂಬಾ ಒಳ್ಳೆಯದು. ಇಲ್ಲ ಅಂದಾಗ ಎಮರ್ಜೆನ್ಸಿಗೆ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಸೊ ನೋಡಿ, ಇದು gold and silver. Gold silver ಇದ್ದರೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರದ್ದು ಸ್ಯಾರೀಸ್ ಗೋಲ್ಡ್ ಬಾರ್ಡರಲ್ಲೇ ಬರುತ್ತೆ ಅಥವಾ ಸಿಲ್ವರಲ್ಲಿ ಬರುತ್ತೆ. ಸೊ ಇದೆಲ್ಲ ಏನು ಅಷ್ಟೊಂದು ಬೇಡ, ಕಲರ್ಸ್ ಇಷ್ಟೊಂದು ಏನು ಯೂಸ್ ಆಗಲ್ಲ. ಗೋಲ್ಡ್ ಆ್ಯಂಡ್ ಸಿಲ್ವರ್ ಅಂತೂ ತುಂಬಾ ಯೂಸ್ ಆಗುತ್ತೆ. ಸೊ ಈ ಥರದ್ದು ಇಟ್ಕೊಂಡಾಗ ನಾವು ಯಾವುದೇ ಹೇರ್ ಸ್ಟೈಲ್ ಮಾಡಿದಾಗ ಈ ಥರದ್ದು ಹಾಕಿದ್ರೆ ತುಂಬಾ ಚೆನ್ನಾಗಿ ಹೇರ್ ಸ್ಟೈಲ್ ಕಾಣುತ್ತೆ. ಸೊ ನೋಡಿ, ಇದೆಲ್ಲ ಬಂದು ನಾವು ರಿಸೆಪ್ಷನ್ಗೆ ಯೂಸ್ ಮಾಡೋವಂಥದ್ದು. ಈ ಥರದ್ದು ಹಾಕ್ಬೋದು. ಇಷ್ಟು ಆಕ್ಸೆಸರೀಸ್ನ ನಮ್ಮ ಕಿಟ್ಟಲ್ಲಿ ಇಟ್ಕೋಬೇಕು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.